Very good morning. ಹೌದಾ? ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ 2024ರ KAS ಪರೀಕ್ಷಾ ತಯಾರಿಗಾಗಿ ಮತ್ತು PDO, VEO ಇಂತಹ ಪರೀಕ್ಷೆಗಳ ತಯಾರಿಗಾಗಿ, ಹೌದಾ, ಪ್ರಶಸ್ತಿಗಳು ಮತ್ತು ಅದನ್ನು ಪಡೆದುಕೊಂಡವರು, ಪ್ರಶಸ್ತಿಗಳು ಮತ್ತು ಅದನ್ನು ಪಡೆದುಕೊಂಡವರು, ಹೌದಾ, ಅದರ ಬಗ್ಗೆ ಒಂದು ಸ್ವಲ್ಪ ಏನು ಮಾಡ್ತಾ ಇದ್ದೀವಿ ಅಂದರೆ ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊಟ್ಟ ಮೊದಲನೇದಾಗಿ MS Swaminathan award. ಹೌದಾ? ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಇವರು MS Swaminathan ಅವರು. ಹಾಗಾದರೆ ಪ್ರೊಫೆಸರ್ BR Kamboj ಅವರು, ಪ್ರೊಫೆಸರ್ BR Kamboj ಅವರು, the Vice Chancellor of Chaudhary Charan Singh Haryana Agricultural University, has been bestowed with the prestigious MS Swaminathan Award. ಇವ್ರಿಗೆ ಏನು ಮಾಡಲಾಗಿದೆ ಅಂದರೆ ಪ್ರೆಸ್ಟೀಜಿಯಸ್ MS Swaminathan ಅವಾರ್ಡನ್ನು ಪ್ರೆಸೆಂಟ್ ಮಾಡಲಾಗಿದೆ. ಹೌದಾ? ನೆಕ್ಸ್ಟ್, ಕುವೆಂಪು ರಾಷ್ಟ್ರೀಯ ಪುರಸ್ಕಾರ 2023, ಕುವೆಂಪು ರಾಷ್ಟ್ರೀಯ ಪುರಸ್ಕಾರ 2023. ಓಕೆ, ಸರ್ಸೆಂದು ಮುಖ್ಯೋಪಾಧ್ಯಾಯ, ಸರ್ಸೆಂದು ಮುಖ್ಯೋಪಾಧ್ಯಾಯ ಇವರೇನಪ್ಪ ಅಂದರೆ 11ನೇ ವ್ಯಕ್ತಿ ಯಾವುದು ಕುವೆಂಪು ರಾಷ್ಟ್ರೀಯ ಪುರಸ್ಕಾರನ ರಿಸೀವ್ ಮಾಡ್ತಕ್ಕಂಥವ್ರು. First Bengali writer to receive this award. ಇವರು ಏನು ಬೆಂಗಾಲಿ ರೈಟರು, ಹೌದಾ? ಈ ಪ್ರಶಸ್ತಿಯನ್ನು ಮೊಟ್ಟ ಮೊದಲನೇದಾಗಿ ಪಡ್ಕೊಳ್ತಿರುವಂಥವ್ರು. <clears throat> Writers who have made a significant contribution to any Indian language. ಹೌದಾ? ಭಾರತದ ಯಾವುದೇ ವ್ಯಕ್ತಿ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಾರೆ ಯಾವುದಕ್ಕೆ? ಲಿಟ್ರಸಿ, ಭಾಷಾ ಸಾಹಿತ್ಯಕ್ಕೆ. ಅಂಥವರನ್ನು ಆರಿಸಿ ಗುರುತಿಸಿ ಈ ಅವಾರ್ಡನ್ನು ಕೊಡ್ತಾರೆ. ಹಾಗಾದರೆ 2023ರ ಕುವೆಂಪು ರಾಷ್ಟ್ರೀಯ ಪ್ರಶಸ್ತಿಯನ್ನು ಸಿಸೇಂದು ಮುಖ್ಯೋಪಾಧ್ಯಾಯ ಅವರು ಪಡ್ಕೊಂಡಿದ್ದಾರೆ. ಇನ್ನು ರಾಷ್ಟ್ರೀಯ ಖೇಲ್ ಪ್ರೋತ್ಸಾಹನ್ ಪುರಸ್ಕಾರ 2023, ಖೇಲ್ ರತ್ನ ಬೇರೆ, ರಾಷ್ಟ್ರೀಯ ಖೇಲ್ ಪ್ರೋತ್ಸಾಹನ್ ಪುರಸ್ಕಾರ 2023 ನೋಡ್ರಿ. Identification and nurturing of budding young talents, ಇನ್ನು ಈ ಪ್ರಶಸ್ತಿಯನ್ನು ಜೈನ್ ಡೀಮ್ಡ್ ಯೂನಿವರ್ಸಿಟಿ ಬೆಂಗಳೂರಲ್ಲಿದೆ, ಇದಕ್ಕೆ ನೀಡಲಾಗಿದೆ. Encouragement to sports through corporate social responsibility, ಇದನ್ನು ಒಡಿಶಾ ಮೈನಿಂಗ್ ಕಾರ್ಪೊರೇಟ್ ಲಿಮಿಟೆಡ್ಗೆ, ಯಾಕಂದರೆ ಒಡಿಶಾ ಮೈನಿಂಗ್ ಕಾರ್ಪೊರೇಟ್ ಲಿಮಿಟೆಡು ಏನಪ್ಪ ಅಂದರೆ ಸ್ಪೋರ್ಟ್ಸ್ಗೆ ಹೆಚ್ಚು ಎನ್ಕರೇಜ್ ಮಾಡಿದ್ದಾರೆ, it's a social responsibility ಅಂತ ತಿಳ್ಕೊಂಡು ಹಂಗಾರೆ ಅವ್ರಿಗೆ ನೀಡಲಾಗಿದೆ. Next, Singapore's Changi Airport earns the title of world's best airport for 2023. 2023ರ ವಿಶ್ವದ ಬೆಸ್ಟ್ ಏರ್ಪೋರ್ಟ್ ಅಂತ ಸಿಂಗಾಪುರ್ನ ಚಾಂಗಿ ಏರ್ಪೋರ್ಟ್ಗೆ ಪ್ರಶಸ್ತಿಯನ್ನು ನೀಡಲಾಗಿದೆ. 2023 ಹೇಳಿದ್ದೀನಿ, ನೆನ್ಪಿಡ್ರಿ. ಸವಿತಾ ಕನ್ಸ್ವಾಲ್, ಹೌದಾ, ಅವರ ಮರಣದ ನಂತರ ತೇನ್ಸಿಂಗ್ ನಾರ್ಗೆ ಅವಾರ್ಡನ್ನು ಅವ್ರಿಗೆ ನೀಡಲಾಗಿದೆ. ಸವಿತಾ ಕನ್ಸ್ವಾಲ್ ಅವರ ಮರಣಾನಂತರ ಅವ್ರಿಗೇನು ಮಾಡಲಾಗಿದೆ ಅಂದರೆ ತೇನ್ಸಿಂಗ್ ನಾರ್ಗೆ ಅವಾರ್ಡನ್ನು ನೀಡಲಾಗಿದೆ.
Next, Assam Govt to honour ex CJI Rangarajan Gogoi with Assam Vaibhav Award. ಹೌದಾ? ರಂಗರಾಜನ್ ಗೊಗೊಯ್ ಅವರು, ಹೌದಾ, ಏನಪ್ಪ ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿದ್ದರು, ಹೌದಾ? ಎಕ್ಸ್ ಅಂದರೆ ಏನು, ರಿಟೈರ್ಡ್ ಆಗಿದ್ದಾರೆ ಈಗ. ಇವರಿಗೆ ಆಸಾಮ್ ಸರ್ಕಾರ ಏನು ಮಾಡಿದೆ ಅಂದರೆ ಆಸಾಮ್ ವೈಭವ್ ಅನ್ನುವಂಥ ಪ್ರಶಸ್ತಿಯನ್ನು ನೀಡಿದೆ. Wings India Awards 2024, Sachin Pilot ಅವ್ರನ್ನ ನೋಡ್ತಾ ಇದ್ದೀರಾ, ಹೌದಾ? ವಿಂಗ್ಸ್ ಇಂಡಿಯಾ, ಸಾರಿ, ಸಚಿನ್ ಪೈಲಟ್ ಅವರಲ್ಲ, ಜ್ಯೋತಿರಾದಿತ್ಯ ಸಿಂಧಿಯಾ ಅವರಿದ್ದಾರೆ. Wings India Awards 2024, ಹೌದಾ? Wings India Awards 2024 ಎಲ್ಲಿ ನಡೆದಿತ್ತು? ಬೆಂಗಳೂರು, ಹೌದಾ? ಮತ್ತು ಡೆಲ್ಲಿ ಏರ್ಪೋರ್ಟ್ಗಳು gets a best airport award at Wings India. Wings ಇಂಡಿಯಾದಲ್ಲಿ ಬೆಂಗಳೂರು ಮತ್ತು ಡೆಲ್ಲಿ ಏರ್ಪೋರ್ಟ್ಗಳು ಏನಪ್ಪ ಅಂದರೆ ಬೆಸ್ಟ್ ಏರ್ಪೋರ್ಟ್ಸ್ ಆಫ್ ಇಂಡಿಯಾ ಅಂತ ಪ್ರಶಸ್ತಿಯನ್ನು ಪಡ್ಕೊಂಡು. Skyways Air Services Wings Best Cargo Service Award. ಆಮೇಲೆ ಸ್ಕೈವೇಸ್ ಏರ್ ಸರ್ವಿಸಸ್ಗೆ ಬೆಸ್ಟ್ ಕಾರ್ಗೋ ಸರ್ವಿಸಸ್ ಅವಾರ್ಡನ್ನು ನೀಡಲಾಗಿದೆ. ಯಾವುದರ ಅಡಿಯಲ್ಲಿ? Wings India Awards 2024 ಅಡಿಯಲ್ಲಿ. Next, Ravi Shastri, Farokh Engineer receive, ಹೌದಾ, Col CK Naidu Life Time Achievement Awards, ಹೌದಾ? ರವಿಶಾಸ್ತ್ರಿ ಮತ್ತು ಫಾರೂಕ್ ಇಂಜಿನಿಯರ್ ಇವರಿಬ್ಬರು ಜನ ಏನಪ್ಪ ಅಂದರೆ CK Naidu Life Time Achievement ಅವಾರ್ಡನ್ನು ಪಡ್ಕೊಂಡಿದ್ದಾರೆ. Next, BCCI awards, Polly Umrigar Award for the best men's international cricket. Polly Umrigar Award for best men's international cricket ಒಟ್ಟು ಶುಭ್ಮನ್ ಗಿಲ್ಗೆ 2022 23ರಲ್ಲಿ ನೀಡಲಾಗಿದೆ. ಶುಭ್ಮನ್ ಗಿಲ್ಗೆ 2022 23ರಲ್ಲಿ ನೀಡಲಾಗಿದೆ. Best international cricket woman Deepti Sharma. ಯಾರಿಗೆ? ದೀಪ್ತಿ ಶರ್ಮಾ 2022 23ರಲ್ಲಿ ನೀಡಲಾಗಿದೆ. BCCI awards ಇವು, ಹೌದಾ? ನೆಕ್ಸ್ಟ್, ಇನ್ನು ಪದ್ಮವಿಭೂಷಣ AWARDS. ಒಟ್ಟು ಪದ್ಮ AWARDS 2024ರ ವಿನ್ನರ್ಸ್ ಲಿಸ್ಟ್ ಏನಪ್ಪ ಅಂದರೆ ಪದ್ಮವಿಭೂಷಣ ಐದು ಜನರಿಗೆ ನೀಡಲಾಗಿದೆ, ಪದ್ಮಭೂಷಣ 17 ಜನರಿಗೆ ನೀಡಲಾಗಿದೆ, ಆಮೇಲೆ ಪದ್ಮಶ್ರೀ AWARDS 110 ಜನರಿಗೆ ನೀಡಲಾಗಿದೆ. ಅದರಲ್ಲಿ ಪದ್ಮವಿಭೂಷಣ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಅದಕ್ಕೆ ಏನಪ್ಪ ಅಂದರೆ ಮಿಸ್ ವೈಜಯಂತಿ ಬಾಲಿ ಆರ್ಟ್, ತಮಿಳ್ನಾಡದವರು, ಇವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ನೀಡಲಾಗಿದೆ. ಶ್ರೀ ಕೊನಿಡೇಲ ಚಿರಂಜೀವಿ, ಹೌದಾ, ಇವರು ತೆಲುಗಿನ ಆ್ಯಕ್ಟ್ರು, ಆಂಧ್ರ ಪ್ರದೇಶ, ಸಾರಿ, ಆಂಧ್ರ ತೆಲುಗಿನ ಆ್ಯಕ್ಟ್ರು, ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. ಶ್ರೀ ಎಂ ವೆಂಕಯ್ಯ ನಾಯ್ಡು, ಪಬ್ಲಿಕ್ ಅಫೇರ್ಸ್, ಆಂಧ್ರ ಪ್ರದೇಶದವರು, ರಾಜಕೀಯ ವ್ಯಕ್ತಿ, ಇವರಿಗೆ ಪದ್ಮವಿಭೂಷಣ ನೀಡಲಾಗಿದೆ. ಶ್ರೀ ಬಿಂದೇಶ್ವರ್ ಪಾಠಕ್, ಸೋಷಿಯಲ್ ವರ್ಕರ್, ಇವರು ಬಿಹಾರದವರು, ಇವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. ಮಿಸ್ ಪದ್ಮಾ ಸುಬ್ರಹ್ಮಣ್ಯಂ, ಆರ್ಟ್, ತಮಿಳುನಾಡು, ಇವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. ಟೋಟಲ್ ಐದು ಪದ್ಮವಿಭೂಷಣ, 17 ಪದ್ಮಭೂಷಣ, ಆಮೇಲೆ ಪದ್ಮಶ್ರೀ 110. ಇನ್ನು ICC ಏನು ಮಾಡಿದೆ ಅಂದರೆ 2023ರಲ್ಲಿ ಕೆಲವು ಪ್ರಶಸ್ತಿಗಳನ್ನು ನೀಡಿದೆ. ಆ ಪ್ರಶಸ್ತಿಗಳನ್ನು ನೋಡೋಣ. Sir Garfield Sobers Trophy for ICC Men's Cricket of the Year. Sir Garfield Sobers Trophy for ICC Men's Cricketer of the Year Pat Cummins ಅವ್ರಿಗೆ ನೀಡಲಾಗಿದೆ, ಆಸ್ಟ್ರೇಲಿಯಾದವರು ಇವರು. ಇನ್ನು Rachael Heyhoe Flint Trophy for ICC Women's Cricketer of the Year, ಹೌದಾ, ನ್ಯಾಟ್ ಸ್ಕೀವರ್ ಬ್ರುಂಟ್ ಇಂಗ್ಲೆಂಡ್ದವ್ರಿಗೆ ನೀಡಲಾಗಿದೆ. ICC Men's Test Cricketer of the Year Usman Khawaja ಆಸ್ಟ್ರೇಲಿಯಾದವ್ರಿಗೆ ನೀಡಲಾಗಿದೆ. ICC Men's ODI Cricketer of the Year, ICC Men's ODI Cricketer of the EDI ODI ಇದೇನಪ್ಪ ಅಂದರೆ ವೆರಿ ಇಂಪಾರ್ಟೆಂಟು. ಇದನ್ನು ಯಾರಿಗೆ ನೀಡಲಾಗಿದೆ ಅಂದರೆ ಇಂಡಿಯಾದ ವಿರಾಟ್ ಕೊಹ್ಲಿ ಅವರಿಗೆ ನೀಡಲಾಗಿದೆ. Next ICC Women's ODI Cricketer of the Year, ಹೌದಾ, ಏನಪ್ಪ ಅಂದರೆ ಚಮತಿ ಅಟ್ಟಪಟ್ಟು, ಚಮತಿ ಅಟ್ಟಪಟ್ಟು ಶ್ರೀಲಂಕಾದವ್ರಿಗೆ ನೀಡಲಾಗಿದೆ. ICC Men's T20 Cricketer of the Year Suryakumar Yadav. ಇದು ಕೂಡ ಇಂಪಾರ್ಟೆಂಟು. ಸೂರ್ಯಕುಮಾರ್ ಯಾದವ್ ಇಂಡಿಯಾದ ಆಟಗಾರ. ಸೂರ್ಯಕುಮಾರ್ ಅಂದರೆ ಇಂಡಿಯಾದವರು ಎರಡು ಜನ ಪ್ರಶಸ್ತಿ ಪಡ್ಕೊಂಡಿದ್ದಾರೆ. ICC Men's ODI Cricketer of the Year Virat Kohli 2023ದು. ICC Men's T20 Cricketer of the Year Suryakumar Yadav ಅವರಿಗೆ ನೀಡಲಾಗಿದೆ. Next ICC Women's T20 Cricketer of the Year, ಹೌದಾ, ಹೈಲೆ ಮ್ಯಾಥ್ಯೂಸ್ ವೆಸ್ಟ್ ಇಂಡೀಸ್ದವ್ರಿಗೆ ನೀಡಲಾಗಿದೆ. ಹೈಲೆ ಮ್ಯಾಥ್ಯೂಸ್ ವೆಸ್ಟ್ ಇಂಡೀಸ್, ಹೌದಾ. ಆಮೇಲೆ ನ್ಯೂಸಲ್ಲಿ ವೆರಿ ಇಂಪಾರ್ಟೆಂಟ್ ಯಾವ್ದು ಇರ್ತದೆ? Sir Garfield Sobers Trophy for ICC Men's Cricketer of the Year Pat Cummins ಅವ್ರಿಗೆ ಆಸ್ಟ್ರೇಲಿಯಾದವ್ರಿಗೆ ನೀಡಲಾಗಿದೆ. ನೆನ್ಪಿಟ್ಟಿರ್ತಾರೆ. Next Filmfare Awards 2024 winners list. ಇದೇನಪ್ಪ ಅಂದರೆ ಬಾಲಿವುಡ್ ಹೆಂಗಾಗಿಬಿಟ್ಟಿದೆ ಅಂದರೆ ಕೆಲವರು ಹಿಡಿತದಲ್ಲಿದೆ. ಅದಕ್ಕೆ ಅದು ಏನಪ್ಪ ಅಂದರೆ ಭಾರತದಲ್ಲೇ ಅತ್ಯಂತ ಕೆಳಗೆ ಒಂದು ಟೈಮಲ್ಲಿ ಭಾರತದಲ್ಲಿ ಆಮೇಲೆ ವಿದೇಶದಲ್ಲಿ ಗುರುತಿಸಲ್ಪಡ್ತಿರುವಂಥ ಬಾಲಿವುಡ್ ಈಗ ಏನು ಸೌತ್ ಇಂಡಿಯಾದ ಫಿಲ್ಮ್ ಇಂಡಸ್ಟ್ರಿಗಳಿದಾವಲ್ಲ, ಅದಕ್ಕಿಂತ ಲೋ ಲೆವೆಲ್ಗೆ ಬಂದಿದೆ, ಹೌದಾ. ಅಲ್ಲಿ ಯಾಕಪ್ಪ ಹಂಗಾಗಿತ್ತಪ್ಪ ಅಂದರೆ ಅದನ್ನು ಅಧಿಕಾರವನ್ನು ಕೆಲವೇ ಜನ ಇಟ್ಕೊಂಡು ತಮ್ಮ ಹಿಡಿತವನ್ನು ಸಾಧಿಸಿ ತಮ್ಗೆ ಹೆಂಗೆ ಬೇಕಲ್ಲ, ತಮ್ಗೆ ಯಾವ ಪಿಕ್ಚರ್ ಬೇಕೋ ಆ ಪಿಕ್ಚರ್ಗೆ ಪ್ರಶಸ್ತಿ ಕೊಡಿಸೋದು, ಹೌದಾ, ತಮ್ಗೆ ಹೆಂಗೆ ಬೇಕೋ ಹಂಗೆ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಯಾವ ಚೆನ್ನಾಗಿ ಕೆಲಸ ಮಾಡಿದಂಥ ಪಿಕ್ಚರ್ ಇದಾವೋ ಅದಕ್ಕೆ ಅವಾರ್ಡ್ ಕೊಡದೆ ಯಾವುದೋ ಪಿಕ್ಚರ್ಸ್ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಜವಾನ್ ಪಿಕ್ಚರ್ಗೂ ಅವಾರ್ಡ್ ಸಿಕ್ಕಿದೆ ಫಿಲ್ಮ್ಫೇರ್. ಆ ಜವಾನ್ ಪಿಕ್ಚರ್ಲಿ ಏನಿದೆ ಅಂತ ಅವ್ರಿಗೆ ಗುರ್ತು, ಅದು ಶಾರುಖ್ ಖಾನ್ ಹಿಡಿತದಲ್ಲಿರೋದು. ಆಮೇಲೆ ಇಲ್ಲೂ ಕೂಡ ನೋಡಿರಿ ನೀವು, ಬೆಸ್ಟ್ ಫಿಲಮ್ಮು 12th fail, ಈ ಪಿಕ್ಚರಲ್ಲಿ ಏನಿದೆ ಅವ್ರಿಗೆ ಗುರ್ತು, ಬೆಸ್ಟ್ ಫಿಲಮ್ ಅಂತ ಕೊಟ್ಟಿದ್ದಾರೆ. ಬೆಸ್ಟ್ ಡೈರೆಕ್ಟರು, ಹೌದಾ, ವಿಧು ವಿನೋದ್ ಚೋಪ್ರಾ 12th ಫೇಲ್ಗೆ ಕೊಟ್ಟಿದ್ದಾರೆ. ಆಮೇಲೆ best actor in leading role ನೋಡಿರಿ, ಕಪೂರ್ ಫ್ಯಾಮಿಲಿ ರಣಬೀರ್ ಕಪೂರ್ ಕೊಟ್ಟಿದ್ದಾರೆ. ಆ್ಯನಿಮಲ್ ಪಿಕ್ಚರು, ಫ್ಲಾಪ್ ಪಿಕ್ಚರ್ಸ್ ಇವೆಲ್ಲ, ಹೌದಾ. ಎಷ್ಟೋ ಟಾಪ್ ಪಿಕ್ಚರ್ಸ್ ಇದ್ದಾವೆ, ಅದನ್ನು ನೋಡಿ ಕೊಡ್ಬೋದಿತ್ತು, ಕೊಟ್ಟಿಲ್ಲ ಮೇಲ್ ರಣಬೀರ್ ಕಪೂರ್ಗೆ. ಇದೇನಪ್ಪ ಅಂದರೆ ಅಕ್ಸೆಪ್ಟೇಬಲ್ ಅಲ್ಲ. Best actor in leading role female Alia Bhatt, ಇದು ನೋಡಿರಿ, ಹೌದಾ. ಅಲಿಯಾ ಭಟ್ ಏನಪ್ಪ ಅಂದರೆ ಡೈರೆಕ್ಟರ್ ನಮ್ಮ ಮಗಳಾದ್ರಿಂದ ಅವಳಿಗೆ ಕೊಟ್ಟಿದ್ದಾರೆ. ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ, ಈ ಪಿಕ್ಚರು ಏನು ಆ್ಯಕ್ಟಿಂಗ್ ಇತ್ತು ಗೊತ್ತಿಲ್ಲ, ಬಟ್ Best film critics Zoram, ಹೌದಾ, ದೇವಶಿಷ ಮಿಖಿಜಾ. Best actor critics Vikrant Massey, 12th fail. ನೋಡಿ, 12th ಫೇಲ್ಗೆ ಎಷ್ಟು ಬಂದಿದ್ದಾವೆ, ಆದರೆ 12th fail ಪಿಕ್ಚರಲ್ಲಿ ಏನಿದೆ ಅಂತ ನಂಗೆ ಗೊತ್ತಾಗಲಿಲ್ಲ. ಬೆಸ್ಟ್ ಆ್ಯಕ್ಟ್ರೆಸ್ ಕ್ರಿಟಿಕ್ಸ್ ರಾಣಿ ಮುಖರ್ಜಿ ನೋಡಿರಿ, ಹೌದಾ. ಮಿಸ್ಸಸ್ ಮುಖರ್ಜಿ ವರ್ಸಸ್ ನಾರ್ವೆ, ಇದು ಯಾರಿಗೂ ಗುರ್ತಿರ್ದಿರುವಂಥ ಫಿಲ್ಮ್ ಇದು, ಹೌದಾ. Chatterjee versus Norway, Shefali Shah, Tree of Us. ಅದಕ್ಕೆ ಈ ಪ್ರಶಸ್ತಿಗಳನ್ನ, ಈ ರೀತಿ ಪ್ರಶಸ್ತಿಗಳನ್ನು ಕೊಟ್ಟಿರೋದ್ರಿಂದನೇ ಆ ಫಿಲ್ಮ್ ಇಂಡಸ್ಟ್ರಿ ಅಷ್ಟು ಲೋ ಹೋಗಿದೆ. Next, 66th Grammy Awards, ಇದು ಮಾತ್ರ standard news. 66th Grammy Awards 2024, ಹೌದಾ. Song of the year Billie Eilish, Billie Eilish, What Was I Made For, What Was I Made For from Barbie, What Was I Made For from Barbie ಅನ್ನೋದಕ್ಕೆ ಸಾಂಗ್ ಆಫ್ the year ಪ್ರಶಸ್ತಿಯನ್ನು ಕೊಡಲಾಗಿದೆ. ಇನ್ನು best global music album, best global music album Indian musicians Shankar ಮಹಾದೇವನ್ನು ಮತ್ತು ಜಾಕೀರ್ ಹುಸೇನ್ಸ್ ಇವರು ಎರಡು ಜನ ಸೇರ್ಕೊಂಡು ತಯಾರಿಸಿದಂಥ ಒಂದು ಬ್ಯಾಂಡ್ ಇದೆ, ಅದರ ಹೆಸರು ಶಕ್ತಿ. ಆ ಶಕ್ತಿ ಬ್ಯಾಂಡ್ಗೆ ನೀಡಲಾಗಿದೆ ಬೆಸ್ಟ್ ಗ್ಲೋಬಲ್ ಮ್ಯೂಸಿಕ್ ಆಲ್ಬಮ್ ಅಂತ. ಯಾವುದಕ್ಕೆ? ಶಕ್ತಿ ಬ್ಯಾಂಡ್ಗೆ ನೀಡಲಾಗಿದೆ. Next, PT Usha honoured with life time achievement award by SJFI ಮತ್ತು DSJA. ಹಾಗಾದರೆ SJFI Sports Journalists Federation of India, Sports Journalist Federation of India SJFI, ಆಮೇಲೆ DSJA Delhi Sports Journalist Association, ಇವರು ಎರಡೂ ಜನ ಏನು ಮಾಡಿದಾರಪ್ಪ ಅಂದರೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡನ್ನು ಕೊಟ್ಟಿದ್ದಾರೆ. ಯಾರಿಗೆ? PT Usha ಅವರಿಗೆ. ಲೆಜೆಂಡ್ರಿ ಸ್ಪ್ರಿಂಟರ್ ಇವರು, ಹೌದಾ. ಏನಪ್ಪ ಅಂದರೆ ದಂತಕತೆ, ಓಟದ ದಂತಕತೆ. Current president of Indian Olympic Association, ಹೌದಾ. ಇವರೇನಪ್ಪ ಅಂದರೆ ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ನ ಅಧ್ಯಕ್ಷರೀಗ, ಹೌದಾ. ಅವರಿಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡನ್ನು ನೀಡಲಾಗಿದೆ. Next, REC wins best green bond, REC wins best green bond corporate award at the Asset Triple Award for Sustainable Finance 2024, ಹೌದಾ. ರೂರಲ್ ಎಲೆಕ್ಟ್ರಿಫಿಕೇಷನ್ ಕಾರ್ಪೊರೇಷನ್ ಲಿಮಿಟೆಡು, ಹೌದಾ, ರೆಕ್ ಅದು ರೂರಲ್ ಎಲೆಕ್ಟ್ರಿಫಿಕೇಷನ್ ಕಾರ್ಪೊರೇಷನ್ ಲಿಮಿಟೆಡ್, ಅದನ್ನು ರೆಕ್ ಅಂತ ಕರಿತೀವಿ. ಇದೇನು ಮಾಡ್ಕೊಂಡಿದೆ ಅಂದರೆ ಬೆಸ್ಟ್ ಗ್ರೀನ್ ಬಾಂಡನ್ನು, ಹೌದಾ, corporate award at the Asset Triple Awards for the Sustainable Finance 2024ನ್ನು ಪಡ್ಕೊಂಡಿದೆ. ಏನಪ್ಪ ಅಂದರೆ subsidiary of Power Finance Corporation Limited, ಹೌದಾ. ಗ್ರಾಮೀಣ ಕ್ಷೇತ್ರದಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ಏನು ಮಾಡಿದಂಥ ಒಂದು ಕೆಲಸಕ್ಕಾಗಿ, ಹೌದಾ, ಈ ಪ್ರಶಸ್ತಿಯನ್ನು ನೀಡಲಾಗಿದೆ. Doctor Beena Modi named outstanding business woman of the year 2023. Doctor Beena Modi ಅವರಿಗೆ, ಹೌದಾ, ವರ್ಷದ ವ್ಯಕ್ತಿಯಾಗಿ, ವರ್ಷದ business woman of the year, ವರ್ಷದ business woman, outstanding business woman of the year ಪ್ರಶಸ್ತಿಯನ್ನು 2023ರದು ನೀಡಲಾಗಿದೆ. ಹೌದು. ನೆಕ್ಸ್ಟ್, ನೋಡ್ರಿ, ಭಾರತ ರತ್ನ ಅವಾರ್ಡ್ 2023ರ ಲಿಸ್ಟ್ ನೋಡ್ರಿ ಒಂದು ಸ್ವಲ್ಪ. ಇದು ಏನೋ ಭಾರತ ರತ್ನ ಕೇಳುವಂಥ ಸಾಧ್ಯತೆ ಹೆಚ್ಚೈತೆ ಎಕ್ಸಾಮ್ದಾಗ. Bharat Ratna Awards 2024 winners list ನೋಡ್ರಿ. ಕರ್ಪೂರಿ ಠಾಕೂರ್, ಹೌದಾ? ಮರಣಾನಂತರ ಕರ್ಪೂರಿ ಠಾಕೂರ್ ಅವ್ರಿಗೆ, ಹೌದಾ? Former 11th Chief Minister of Bihar, ಹೌದಾ? Former 11th Chief Minister of Bihar, ಬಿಹಾರದವ್ರು ಇವರು. Popularly known as a Jananayak, people's hero. ಇವ್ರನ್ನ ಜನನಾಯಕ ಅಂತ ಕರಿತಿದ್ರು. ಯಾರನ್ನ? ಕರ್ಪೂರಿ ಠಾಕೂರ್ ಅವ್ರನ್ನ. ಡೆತ್ ನಂತರ ಇವ್ರಿಗೆ ಏನು ಮಾಡಲಾಗಿದೆ ಅಂದರೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಲಾಲ್ ಕೃಷ್ಣ ಅಡ್ವಾಣಿ, former seventh Deputy Prime Minister, former seventh Deputy Prime Minister of India, ಹೌದಾ? ಡೆಲ್ಲಿಯವರು. One of the co founders of Bharatiya Janata Party, ಹೌದಾ? ಏನು ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪಕರಲ್ಲಿ ಇವರು ಕೂಡ ಒಬ್ಬರು. ಇನ್ನು ಪರಮುಲಪರ್ತಿ ವೆಂಕಟ ನರಸಿಂಹರಾವ್, PV Narasimha Rao, ಹೌದಾ? ಪಾಸ್ಟ್ಯುಮಸ್ಲಿ ಆಫ್ಟರ್ ಡೆತ್, ಮರಣಾನಂತರ ಇವ್ರೇನಪ್ಪ ಅಂದ್ರೆ former ninth Prime Minister, former ninth Prime Minister, ತೆಲಂಗಾಣದವರು, ಹೌದಾ? Former PM Manmohan Singh described Rao as the true father of economic reforms in India ಅಂತ PV Narasimha ಅವರನ್ನು ಹೊಗಳಿದ್ರು, ಹೌದಾ? ಆಮೇಲೆ ಅವ್ರ ಕೆಲಸಗಳ ಥರ ಆ ಥರ ಇತ್ತು. ಅವರಿಗೆ, PV Narasimha ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ನೆಕ್ಸ್ಟ್ ಚೌಧರಿ ಚರಣ್ ಸಿಂಗ್, ಇವರು ಕೂಡ ಮರಣಾನಂತರ ಫಾರ್ಮರ್ ಪ್ರೈಮ್ ಮಿನಿಸ್ಟರ್ ಇವರು, ಹೌದಾ? ಉತ್ತರ ಪ್ರದೇಶದವರು. He is often hailed by historians and public alike as the champion of India's peasants, champion of India's peasants ಅಂತ ಚೌಧರಿ ಚರಣ್ ಸಿಂಗ್ ಅವ್ರಿಗೂ ಮರಣಾನಂತರ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಏನಪ್ಪ ಅಂದರೆ ಮೊನ್ಕೊಂಬು ಸಾಂಬಿ ಸಿವಿಎನ್, ಓಕೆ, ಮಣ್ಕೊಂಬು ಸಾಂಬ ಸಿವಿಎನ್, MS Swaminathan. ನೋಡ್ರಿ, ನಮ್ಗೆ ಏನೋ ಅವ್ರ ಉದ್ದ ಹೆಸರು ಗೊತ್ತಿಲ್ಲ, MS Swaminathan ಅಂತ ಅಷ್ಟೇ ಕರಿತೀವಿ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ. ಅವರ ಮರಣಾನಂತರ ಮೊಣಕೊಂಬು ಸಾಂಬ ಸಿವಿಎನ್ ಸ್ವಾಮಿನಾಥನ್, ಹೌದಾ? ಮರಣಾನಂತರ ಅಗ್ರಾನಮಿಸ್ಟ್ ಇವರು, ತಮಿಳುನಾಡದವರು, father of Indian Green Revolution. ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಒಟ್ಟು ಎಷ್ಟು? 2024ರ ಭಾರತ ರತ್ನ ಪ್ರಶಸ್ತಿಗಳು ಐದು ಜನರಿಗೆ ನೀಡಲಾಗಿದೆ. Next, Pyarelal Sharma honoured with Lakshminarayan International Award. Pyarelal Sharma honoured with Lakshminarayana International Award. Lakshminarayana Global Music Festival acknowledging his invaluable contributions to the Indian music industry. ಭಾರತದ ಸಂಗೀತ ಕ್ಷೇತ್ರಕ್ಕೆ ಏನಪ್ಪ ಅಂದರೆ ಪ್ಯಾರಲಾಲ್ ಶರ್ಮಾ ಅವರು ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಲಕ್ಷ್ಮೀನಾರಾಯಣ ಇಂಟರ್ನ್ಯಾಷನಲ್ ಅವಾರ್ಡನ್ನು ಇವರಿಗೆ ನೀಡಲಾಗಿದೆ.
KPP Nambiar Award, KPP Nambiar Award for ISRO Chairman S Somanath. ISRO, Indian Space Research Organisation, ಇದರ ಚೇರ್ಮನ್ ಯಾರು? ಎಸ್ ಸೋಮನಾಥ್ ಅವರಿಗೆ KPP Nambiar ಅವಾರ್ಡನ್ನು ನೀಡಲಾಗಿದೆ. IEEE Kerala Section, IEEE Kerala Section recognise his leadership and innovation in space technology. ಹೌದಾ? ಇವರ ನಾಯಕತ್ವ ಮತ್ತು ಅನ್ವೇಷಣಾ ಸಾಮರ್ಥ್ಯ ಎಲ್ಲಿ? ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅವರನ್ನು ಗಮನದಲ್ಲಿಟ್ಟುಕೊಂಡು KPP Nambiar ಅವಾರ್ಡಾಗಿ ಇಸ್ರೋದ ಚೇರ್ಮನ್ ಆದಂಥ ಶ್ರೀ ಸೋಮನಾಥ್ ಅವರಿಗೆ ನೀಡಲಾಗಿದೆ. Noida recognised as a water warrior city. Noida recognised as a water warrior city. The Ministry of Jal Shakti honoured Noida for water conservation at the World Water Award 2023-24, recognizing its achievement in sewage treatment and water rescue. ನೋಡ್ರಿ, ಗಟರ್ ನೀರನ್ನು ಸಂಸ್ಕರಣೆ ಮತ್ತು ನೀರಿನ ಮರುಬಳಕೆ ಈ ಕೆಲಸಕ್ಕಾಗಿ ನೋಯ್ಡಾ, ಹೌದಾ, ನೋಯ್ಡಾಗೆ ವಾಟರ್ ವಾರಿಯರ್ ಪ್ರಶಸ್ತಿಯನ್ನು, ಹೌದಾ, ನೀರಿನ ಯೋಧ ಪ್ರಶಸ್ತಿಯನ್ನು ಯಾವುದು the ministry of ಜಲಶಕ್ತಿಯವರು honour ಮಾಡಿದ್ದಾರೆ 2023-24ರದು. India wins the ninth GovTech Prize for AI powered road safety initiative. Bharat ಒಂಬತ್ತನೇ ಗೌಟೆಕ್ ಪ್ರೈಸನ್ನು ಪಡ್ಕೊಂಡಿದೆ AI powered road safety ಇನಿಷಿಯೇಟಿವ್ಗಾಗಿ. AI, artificial intelligence powered road safety initiative, as the World Government Summit 2004, at the World Government Summit 2024 held in United Arab Emirates. ಎಲ್ಲಿ ನಡೆದಿತ್ತಿದು ಈ ಸಮ್ಮೇಳನ? ಎಲ್ಲಿ ನಡೆದಿತ್ತು? ಯುನೈಟೆಡ್ ಅರಬ್ ಎಮಿರೇಟ್ಸಲ್ಲಿ, UAEಯಲ್ಲಿ. ನೆಕ್ಸ್ಟು ಏನಪ್ಪ ಅಂದರೆ ಜ್ಞಾನಪೀಠ ಅವಾರ್ಡ್ಸನ್ನ ನೀಡಲಾಗಿದೆ. ಇಂಡಿಯಾಸ್ ಹೈಯೆಸ್ಟ್ ಲಿಟ್ರಸಿ ಅವಾರ್ಡ್ ಇದು. ಯಾವುದು? ಜ್ಞಾನಪೀಠ award, established in 1961, first awarded in 1965, recognises outstanding contribution to Indian literature. Jnanpith ಪ್ರಶಸ್ತಿಯನ್ನು ಯಾರಿಗೆ ಕೊಡ್ತಾರೆ? ಭಾರತದ ಅತ್ಯುನ್ನತ ಸಾಹಿತಿಗೆ. ಪ್ರೈಸ್ ಅಮೌಂಟ್ ಎಷ್ಟು ಇರ್ತದಪ್ಪ ಅಂದರೆ 11 ಲಕ್ಷ ಇರ್ತದೆ. ಹಾಗಾದರೆ ಏನು, ಎರಡು ಜನ ಏನು ಮಾಡಿದ್ದಾರೆ ಅಂದರೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಒಬ್ಬರು ಶ್ರೀ ಗುಲ್ಜಾರ್, celebrated for his contribution to Hindi cinema, is recognised as the one of the finest Urdu poets. ಆಮೇಲೆ ಜಗದ್ಗುರು ರಾಮಭದ್ರಾಚಾರ್ಯ, the founder and head of Tulsi Peetha in Chitrakoot, is a distinguished Hindu spiritual leader, educator, author of over 100 books. ಇವರೇನಪ್ಪ ಅಂದ್ರೆ 100ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ, ಹೌದಾ? ಫಸ್ಟ್ ವಿನ್ನರು ಯಾವುದು ಜ್ಞಾನಪೀಠ ಅವಾರ್ಡು? ಜಿ ಶಂಕರ್ ಕುರುಪ್, ಮಲಯಾಳಂದವರು. ಫಸ್ಟ್ ವುಮನ್ ವಿನ್ನರು, ಹೌದಾ, ಆಶಾಪೂರ್ಣ ದೇವಿ, ಬೆಂಗಾಲಿಯವರು. ಲ್ಯಾಂಗ್ವೇಜಸ್ ವಿತ್ ಮೋಸ್ಟ್ ಅವಾರ್ಡ್ಸ್, ಹೆಚ್ಚು ಪ್ರಶಸ್ತಿಗಳು, ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಂಥ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಂಥ ಭಾಷೆ ಹಿಂದಿ 11. ಸ್ಟೇಟ್, ಆಮೇಲೆ ಸ್ಟೇಟ್ ವೈಸ್ ತೊಗೊಂಡಿದ್ದೆ ಆದರೆ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದುಕೊಂಡಂಥ ರಾಜ್ಯ ಕರ್ನಾಟಕ. ಯಂಗೆಸ್ಟ್ ವಿನ್ನರು ಅಮಿತಾವ್ ಘೋಷ್ ಇಂಗ್ಲೀಷ್ಗಾಗಿ. The Jnanpith Award has only been given once to an English language. ಒಂದೇ ಒಂದು ಸಲ ಇಂಗ್ಲೀಷ್ ಲ್ಯಾಂಗ್ವೇಜ್ ಕೊಡಲಾಗಿದೆ, ಅದು ಅಮಿತಾವ್ ಘೋಷ್ ಅವರಿಗೆ. ಅದನ್ನು ಬಿಟ್ಟು ಇಂಗ್ಲೀಷ್ ಲ್ಯಾಂಗ್ವೇಜ್ ಕೊಡಲಾಗಿಲ್ಲ ಅಮಿತಾವ್ ಘೋಷ್ ಅವ್ರನ್ನ ಬಿಟ್ಟು. ಉಳಿದೇನು ಭಾರತೀಯ ಭಾಷೆಗಳು ಬರ್ತಾವಲ್ಲ, ಅವುಗಳಿಗೆ ನಾವು ಏನು ಮಾಡಿದ್ವಿ ಅಂದರೆ ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸ ಮಾಡಿದ್ದೀವಿ, ಹೌದಾ? ಇನ್ನು ಜ್ಞಾನಪೀಠ ಪ್ರಶಸ್ತಿ ಹೇಳಿದ್ನಲ್ಲ, ವಿನ್ನರ್ಸು ಯಾರು? ಜಗದ್ಗುರು. 2023ದು 58ನೇ ಎಡಿಷನ್ ಅನ್ನೋದು ನೆನ್ಪಿಡ್ರಿ. 2023ರ ಜ್ಞಾನಪೀಠ ಪ್ರಶಸ್ತಿ ಎಷ್ಟನೇದು? 58ನೇ ಜ್ಞಾನಪೀಠ ಪ್ರಶಸ್ತಿ. 58ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಜಗದ್ಗುರು ಸ್ವಾಮಿ ರಾಮಭದ್ರಾಚಾರ್ಯ ಸಂಸ್ಕೃತಿಗೆ, ಆಮೇಲೆ ಶ್ರೀ ಗುಲ್ಜಾರ್ ಉರ್ದು, ಹೌದಾ, ಇವಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಕೆಲವು ಪ್ರಶಸ್ತಿಗಳು ಮತ್ತು ಅದನ್ನು ಯಾರಿಗೆ ನೀಡಲಾಗಿದೆ ಅನ್ನುವಂಥ ವಿಷಯದ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಇದರಲ್ಲೂ ಬಂದರೂ ಬರ್ಬೋದು, ಯಾಕಂದರೆ ಈಗ ರೀಸೆಂಟಾಗಿ ನ್ಯೂಸಲ್ಲಿರುವಂಥ ವಿಷಯಗಳಿವು, ಹೌದಾ? ಮತ್ತೊಂದಷ್ಟು ಪ್ರಶಸ್ತಿಗಳು ನೋಡ್ಕೊಳ್ಳುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you, thank you so much. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಅದರ್ ಗ್ರೂಪ್ಸ್ಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ.